1500 ವರ್ಷದ ಆಯಿತು. ಈ 15 ವರ್ಷದ ಸಂದರ್ಭದಲ್ಲಿ ಇಡೀ ಜಗತ್ತಲ್ಲಿ, ವಿಶೇಷವಾಗಿ ನಮ್ಮ ದೇಶದಲ್ಲಿ ಹಜರತ್ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ಹಬ್ಬ ನಾವು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದು ಒಂದು ದೇಶಕ್ಕೆ, ಜಗತ್ತಕ್ಕೆ ನಮ್ಮ ಸಂದೇಶ ಏನಂದ್ರೆ, ಅದೇ ಯುವಕರಿಗೆ ನಾನು ವಿನಂತಿ ಮಾಡಿಕೊಳ್ತೇನೆ, ಎಲ್ಲರೂ ಕೂಡಿ ಹಬ್ಬ ಆಚರಣೆ ಮಾಡೋದು, ಎಲ್ಲ ಹಬ್ಬ ಆಚರಣೆ ಮಾಡೋಣ. ಯಾಕಂದ್ರೆ ಗಣೇಶೋತ್ಸವನು ಹೋದ ವರ್ಷವೂ ಕೂಡ ಬಂತು, ಈ ವರ್ಷವೂ ಕೂಡ ಭಾಳ ಹೆಮ್ಮೆದು ಮಾತು. ಈ ಹಬ್ಬಗಳು ಕೂಡಿ ಬಂದರೆ ಭಾಳ ಒಂದು ಅದಕ್ಕೆ ಶೋಭೆ ಮತ್ತು ಭಾವೈಕ್ಯ ಇರ್ತವೆ. ಎಲ್ಲ ಹಬ್ಬಗಳನ್ನು ಕೂಡಿ ಮಾಡೋಣ. ಈ ಪರಂಪರೆ ಎಲ್ಲರ ಕಡೆ ನಡಿಬೇಕು, ನಾವು ಕೂಡಿರಬೇಕು, ಏನು ಅದಕ್ಕೆ ಇದಕ್ಕೆ ವ್ಯತ್ಯಾಸ ಮಾಡಬಾರ್ದು. ಈ ಸಂದರ್ಭದಲ್ಲಿ ನಾವು ದೇಶದ, ವಿಶೇಷವಾಗಿ ಮಹಾನಗರದ ಜನತೆಗೆ ಎಲ್ಲರಿಗೆ ಹಬ್ಬದ ಗಣೇಶೋತ್ಸವ ಆಗಲಿ, ಈದ್ ಮಿಲಾದಾಗಲಿ, ನಾನು ಅವ್ರಿಗೆ ಕೃತಜ್ಞತೆ ಸಲ್ತೇನೆ, ಶುಭವನ್ನು ಕೋರ್ತೇನೆ, ಶುಭಾಶಯವನ್ನು ಕೋರ್ತೇನೆ. Thank you.
Eid Milad ಹಬ್ಬದ ಶುಭಾಶಯಗಳನ್ನು ಕೋರೋದ್ರ ಮೂಲಕ ಇದೊಂದು ಪವಿತ್ರವಾದಂತಹ ಮೊಹಮ್ಮದ್ ಪೈಗಂಬರರ 1500ನೇ ವರ್ಷದ ಒಂದು ಆಚರಣೆ. ಈ ಆಚರಣೆಯಲ್ಲಿ ಭಾಳಷ್ಟು ಭಾವೈಕ್ಯತೆಯನ್ನು ಮೆರೆಯುವಂತಹ ಕೆಲಸ ಇವತ್ತು ಆಗ್ತಾ ಇದೆ. ಬಹುಶಃ ಮುಸಲ್ಮಾನ್ ಬಾಂಧವರು ದೇವರನ್ನು ನೆನೆಸೋದ್ರ ಮೂಲಕ, ಪ್ರಾರ್ಥನೆ ಮಾಡೋದ್ರ ಮೂಲಕ ಪಾದಯಾತ್ರೆ ಮಾಡುವಾಗ ಎಲ್ಲ ಹಿಂದೂಗಳು ಕೂಡ ಇವತ್ತು ಇಲ್ಲಿ ವಿಠಲ್ ಲದ್ವಾ ಅವರಿದ್ದಾರೆ, ಅವರೆಲ್ಲ ಕಾಶಿ ಅವರಿದ್ದಾರೆ, ಅವರೆಲ್ಲ SSK ಸಮಾಜದ ಎಲ್ಲ ಮುಖಂಡರು ಕೂಡ ಸೇರ್ಕೊಂಡು ಬಂದು ಅವ್ರಿಗೆ ಸ್ವಾಗತ ಮಾಡೋದ್ರ ಮೂಲಕ ಹೂಮಾಲೆ ಹಾಕಿ ಒಂದು ಭಾವೈಕ್ಯತೆ ಮೆರೆಯುವಂಥ ಕೆಲಸ ಇವತ್ತಾಗಿದೆ. ಇವತ್ತು ನಿಜವಾಗಿ ಕೂಡ ಒಂದು ಎಲ್ಲೋ ಒಂದು ಕಡೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ನಾವೆಲ್ಲರೂ ಒಂದೇ ಅನ್ನುವಂಥ ರೀತಿಯಲ್ಲಿ ಇವತ್ತು ಈ ಆಚರಣೆಗಳಾಗ್ತಾ ಇದೆ.
ಸದ್ಯ ಜಾತಿಗಳ ಮಧ್ಯೆ ಒಂದು ಗೋಡೆ ಕಟ್ಟೋದಕ್ಕೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಅಲ್ಲ ಸರ್ ಹುಬ್ಳಿಯಿಂದ ಇವತ್ತು.
100ಕ್ಕೆ 100% ಈ ಜಾತಿಗಳ ಹೆಸರಿನಲ್ಲಿ, ಧರ್ಮಗಳ ಹೆಸರಿನಲ್ಲಿ ಜನರ ಮನಸ್ಸುಗಳನ್ನು ಒಡಿತಾ ಇತ್ತು. ಇವತ್ತು ಅದನ್ನು ಕೂಡುವಂಥದ್ದು, ಬೆರೆಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇದು ಬಹಳ ಅದ್ಭುತವಾದಂಥ ಕೆಲಸ. ಇವತ್ತು ಶಾಂತಿಯ ನೆಲೆ ಆಗಬೇಕು, ಸಮೃದ್ಧವಾದಂಥ ನಾಡಾಗಬೇಕು, ಸದೃಢವಾದಂಥ ರಾಷ್ಟ್ರ ನಿರ್ಮಾಣ ಆಗಬೇಕಾದ್ರೆ ಈ ರೀತಿಯ ಭಾವೈಕ್ಯತೆ ಭಾಳ ಅವಶ್ಯ. ಇದು ಇವತ್ತು ಕಾಣ್ತಾ ಇದೆ. ಇವತ್ತು ಭಾಳ ಒಳ್ಳೆಯ ಸಂದೇಶ. ಯಾರೋ ಕೆಲವರು ರಾಜಕೀಯ ಲಾಭಕ್ಕಾಗಿ ಇಂಥವನ್ನೆಲ್ಲ ಮಾಡ್ತಾರೆ, ಖಂಡಿತವಾಗಿ ಕೂಡ ಇದು ಒಳ್ಳೆಯದಲ್ಲ. ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಂಥವ್ರು, ರಕ್ತ ಕೊಟ್ಟಂಥವ್ರು, ತ್ಯಾಗ ಮಾಡಿದವರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಸೇರಿಕೊಂಡೇ ಸ್ವಾತಂತ್ರ್ಯ ತಂದವರು. ಇದು ಯಾರೋ ಒಬ್ಬರು ಸ್ವತ್ತಲ್ಲ, ಇದು ಸ್ವಾತಂತ್ರ್ಯ 100% ಇದು ದೇವ ಒಬ್ಬ ನಾಮ ಅಲ್ವಾ ಅನ್ನುವಂಥದ್ದು ಇವತ್ತು ಭಾಳ ಒಳ್ಳೆಯ ಸಂದೇಶ ಸಾರ್ತಾ ಇದ್ದಾರೆ.
ದೇವನೊಬ್ಬ ನಾಮ ಹಲವು ಸಂದೇಶ ಇವತ್ತು ಒಬ್ಬ ನಾಮ ಹಲವು.
ಒಂದು 15-16 ವರ್ಷದಿಂದ ಏನು ಒಂದು ಕಳಂಕ ಇತ್ತಿಲ್ಲ, ಅದು ಕಳಂಕ ನಾವು ಮತ್ತು ಹಿಂದೂ ಮುಸ್ಲಿಂ ಬಾಂಧವರು ಕೂಡ ಕಳೆದಿದ್ದೇವೆ. ಮತ್ತು ಏನೇ ಇದ್ರು ಇವತ್ತು ನೋಡ್ಬೇಕಂತ ಹೇಳಿದ್ರೆ ಮುಲ್ಲಾನೋಣಿ ಕಮರಿಪೇಟೆಯಲ್ಲಿ ಏನು ಒಂದು ಹಬ್ಬ ಆಚರಿಸ್ತಾ ಇದ್ದೇವೆ, ಅವ್ರು ನೋಡ್ಬೇಕಿಲ್ಲೇ ನೋಡಿ ಅವರು ಕಲಿಬೇಕು, ಈ ಥರ ನಾವು ಮಾಡಬೇಕಪ್ಪ ಅಂತೇಳಿ ಅವ್ರು ತೋರಿಸ್ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
SSK ಸಮಾಜದವ್ರು ಎಲ್ಲರೂ ಬಂದ್ರಿ ಹೂವಿನ ಹಾರಿ ಮುಖಾಂತರ ಈ ಒಂದು ಮೆರವಣಿಗೆ ಒಂದು
ಎಲ್ಲರೂ ಬಂದಿವಿ ಸರ್, ಹೌದೆಲ್ಲ ಪ್ರತಿ ವರ್ಷ ಮಾಡ್ತೀವಿ ನಾವು, ಅವರು ಮಾಡ್ತಾರೆ ನಾವು ಮಾಡ್ತೀವಿ. ಹೋಲಿ ಬಂದು ಖುದ್ದಾಗಿ ಅವರು ಹೋಲಿ ಆಡಿ ನಮ್ಮ ಆಹಾರವನ್ನು ಸ್ವೀಕಾರ ಮಾಡ್ತಾರೆ. ಇವತ್ತು ನಾವು ಬಂದು ಅವ್ರಿಗೆ ನಾವು ಸ್ವಾಗತ ಮಾಡೋದು. ವಿಠಲ್ ಅಥವಾ SSK banking chairman sir ನಾನು.
ಸಾರ್ವಜನಿಕ ಒಳಗೆ ಇರ್ಬೇಕಂದ್ರೆ ಪೂರ್ತಿ ನಮ್ಮ ಹುಬ್ಳಿ ಧಾರವಾಡ ಅಂದ್ರೆ ಹೂವು ಇದ್ದಂಗೆ ಐತಿ. ಎಲ್ಲರೂ ನಾವು ಒಟ್ಟಿಗೆ ಬಾಳ್ತೇವೆ ಸರ. ಯಾಕಂದ್ರೆ ಸಣ್ಣವ್ರು ಇದ್ದಾಗಿಂದು ನೋಡ್ತೇವೆ ನಾವು, ಮೊದಲಿನ ವಿಚಾರ ಬೇರೆ, ಈಗಿನ ವಿಚಾರ ಬೇರೆ. ಒಂದಕ್ಕೊಂದು ಕೂಡ್ಕೊಂಡು ಬಾಳದ್ರ ಅದ ಸ್ವರ್ಗೀಯ ಸುಖ ಅಂತಾರೆ. ಹಂಗೆ ಸ್ವರ್ಗೀಯ ಸುಖ ನಮ್ಮ ಹುಬ್ಳಿ ಧಾರವಾಡ ಐತಿ ಸರ್. ನಾವು ಹಿಂದೂ ಮುಸ್ಲಿಂ ಕೂಡಿ ಮಾಡೋದು ನೋಡಿದ್ರೆ ಇದು ಹೋಳಿ ಹುಣ್ಣಿಮೆನು ಅವ್ರು ಬಂದು ನಮ್ಮ ಕಡೆ ನಿಂತಿರ್ತಾರೆ, ನಮ್ಮ ಕೂಟ ಹೋಳಿ ಹುಣ್ಣಿಮೆ ಆಡ್ತಾರೆ. ಭಾಳ ಚಂದ ಕಾರ್ಯಕ್ರಮ ಮಾಡ್ತೇವೆ. ಯಾವುದು ಭೇದ ಭಾವ ಇಲ್ದಂಗೆ ನಾವು ಒಂದೇ ಅಂತಂಬರಪ್ಪ ಅಂತೇಳಿ ನಮ್ಮ ಕಾರ್ಯಕ್ರಮ ಮಾಡ್ಕೋತೇವೆ ಎಲ್ಲರೂ.
ಎಷ್ಟು ಖುಷಿ ಆಗ್ತಾ ಇದೆ ಸರ್ ಇವತ್ತು?
ಭಾಳ ಖುಷಿ ಆಗ್ತಾ ಇದೆ ಸರ್. ಈಗ ಒಂದು 20 ವರ್ಷದಿಂದ ನಾವು ಇದು ಮಾಡ್ತಾ ಇದ್ದೇವೆ. 20 ವರ್ಷ ಒಳಗೆ ನಮ್ದು ಇಷ್ಟು ಬೆಳವಣಿಗೆ ಆಗೈತಿ. ಮೊದಲು ನಮ್ದೊಂದು ಒಟ್ಟ ಮಾತಾಡ್ತಿದ್ದಿಲ್ಲ, ಈಗ ಎಷ್ಟು ಬೆಳವಣಿಗೆ ಆಗೈತಿ, ಅಂತಂಬರ್ಕಿಂತನೂ ಹೆಚ್ಚಿಗೆ ಅದೇವು.
ಹೆಸರು ಮಲ್ಲಿಕಾರ್ಜುನ್ ಬ್ಯಾಳೆ ಅಂತೇಳಿ. ನಮ್ದು ಎಲ್ಲರೂ ಕೂಡ್ಕೊಂಡು ಮಾಡೋಂಥ ಶಾಮ್ಯಾನ ಅಂಗಡಿಕಾರ ನಾವೆಲ್ಲರೂ ಕೂಡಿ ಶಾಮ್ಯಾನ ಅಸೋಸಿಯೇಷನ್ ಸಂಘದಿಂದ ಅದರೊಳಗೆ ಶಾಮ್ಯಾನ ವೆಲ್ಫೇರ್ ಅಸೋಸಿಯೇಷನ್ ಅಂತೇಳಿ ನಾವೆಲ್ಲ ಪ್ರತಿ ವರ್ಷ ಅಂದ್ರೆ 5ನೇ ವರ್ಷ ಐತೆ ಮಾಡಾವಂತಿದ್ದೆ. ಲಾಸ್ಟ್ 4 ಇಯರ್ಸ್ ನಾವು ಜ್ಯೂಸ್ ಹಂಚಿದ್ವಿ. ಈ ವರ್ಷ ನಾವು ಕಲ್ಲಂಗಡಿ ಹಣ್ಣು ಹಂಚ್ಬೇಕಂತ, ಕಲ್ಲಂಗಡಿ ಹಣ್ಣು ಎಲ್ಲ ಫ್ರೂಟ್ಸ್ ಹಂಚ್ಬೇಕಂತೇಳಿ ಎಲ್ಲ ಫ್ರೂಟ್ಸ್ ಹಂಚಕ್ಕೆ ಎಲ್ಲ ಫ್ರೆಂಡ್ಸ್ ಸರ್ಕಲ್ ಪ್ಲಸ್ ಶಾಮ್ಯಾನ ರಿಲೇಟೆಡ್ ಬಿಸ್ನೆಸ್ ಏನೇನು ಶಾಮ್ಯಾನ ಅಂಗಡಿ ಅದಾರಲ್ಲ ಎಲ್ಲ ಅಂಗಡಿಕಾರ, ಹಿಂದೂ ಮುಸ್ಲಿಮ್ ಕ್ರಿಶ್ಚಿಯನ್ ಎಲ್ಲರೂ ಒಳಗೊಂಡು ಕೂಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಒಂದು ಭಾವೈಕ್ಯತೆ, ಹಿಂದೂ ಭಾವೈಕ್ಯತೆ ಅಂತೇಳಿ ತಿಳ್ಕೊಂಡು, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಂತೇಳಿ ತಿಳ್ಕೊಂಡು ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದೇವಿ. ಇದಕ್ಕೆಲ್ಲರೂ ನಮ್ಮ ಸಂಘದವರು, ಆಮೇಲೆ ನಮ್ಮ ವ್ಯಾಪಾರಸ್ಥರು, ಫ್ರೆಂಡ್ಸ್ ಎಲ್ಲರೂ ಭಾಳ ಸಹಕಾರ ಕೊಟ್ಟಾರ. ನಾವೆಲ್ಲ ಓನ್ ಮಾಡ್ಕೊತೀವಿ, ಯಾರ ಕಡೆಯಿಂದ ದುಡ್ಡು ಗಿಡ್ಡು ಯಾವುದೇ ರೀತಿಯಿಂದ ಇಸ್ಕೊಳ್ಳೋಂಗಿಲ್ಲ. ಒಂದು ಭಾವೈಕ್ಯತೆ ಸಂಬಂಧ ಅಂತೇಳಿ ನಾವು ಈ ಕೈಯನ್ನು ಮಾಡ್ತೇವೆ. ಇದಕ್ಕೆಲ್ಲ ನಮ್ಮ ಕಾರಣೀಕರ್ತರಾದಂಥ ಪ್ರಶಾಂತ್ ಅಗರ್ವಾಲ್ ಅವರು, ನಮ್ಮ ಟ್ರೆಸರ್ ಶಾಮ್ಯಾನ ಅಸೋಸಿಯೇಷನ್ ಅಂತ ಅವರ ಮೇನ್ ಫೌಂಡರ್. ಅವ್ರಲಿಂದ ಅವ್ರು ಹೆಂಗೆ ಹೇಳ್ತಾರೆ ಅವರು ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಅವರು. ಪ್ರಶಾಂತ್ ಅಗರ್ವಾಲ್ ಅವ್ರ ಜೊತೆ ನಾವು ಎಲ್ಲರೂ ಸಹಕರಿಸ್ಕೊಂಡು ಎಲ್ಲ ಬಿಸ್ನೆಸ್ ಮಂದಿಯವರು, ನಮ್ಮ ಶಾಮ್ಯಾನ ಅಂಗಡಿಕಾರರು ಎಲ್ಲರೂ ಕೂಡ್ಕೊಂಡು ಮಾಡ್ತೀವಿ ಆಲ್ಮೋಸ್ಟ್ ಎಲ್ಲ. ಮೇನ್ ಇದಕ್ಕೆ ಎಲ್ಲ ಕ್ರೆಡಿಟ್ ಹೋಗ್ಬೇಕು ನಮ್ಮ ಪ್ರಶಾಂತ್ ಅಗ್ರವಾಲ್ ಅವ್ರಿಗೆ. ಅವ್ರ ಜೊತೆ ನಾವು ಸಹಕಾರ ಮಾಡ್ತೀವಿ. ಅವರ ಪ್ಲ್ಯಾನಿಂಗ್ಸ್. ನಾವು ಬೆಳಿಗ್ಗೆ ಇಲ್ಲಿ 10 ಗಂಟೆಗೆ ಬಂದೇವು ಸರ. ನಮ್ದು ಪೆಂಡಲ್ ಎಲ್ಲ ಪೆಂಡಲ್ ಅಂಗಡಿಯವ್ರು ಹಾಕ್ಕೊಂಡು ನಾವೇ ಎಲ್ಲ ರೆಡಿ ಮಾಡ್ಕೊಂಡು ಮಾಡಾಕುಂತೇವೆ.
ನಮ್ಮದು ಶಾಮ್ಯಾನ ಸಪ್ಲೈಯರ್ ಅಸೋಸಿಯೇಷನ್ ಏನಿದೆ, ಇದರೊಳಗೆ ಇದ್ದಂಥ ಸದಸ್ಯರು ಅದರ ಜಾತಿ ಭೇದ ಇಲ್ಲ, ಎಲ್ಲ ಥರ ಸರ್ವ ಸದಸ್ಯರದೇವಿ. ಇದರೊಳಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಪಂಜಾಬಿ ಎಲ್ಲ ಥರದ ಸದಸ್ಯರು ಇದರೊಳಗೆ ಸೇರ್ಕೊಂಡೇವಿ. ಎಲ್ಲರೂ ಸೇರಿಕೊಂಡ ಈ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದು ಒಂದೇ ಅಲ್ಲ, ನಾವು ಪ್ರತಿಯೊಂದು ಹಿಂದೂ ಧರ್ಮ ಆಗಲಿ, ಕ್ರಿಶ್ಚಿಯನ್ದ ಫಂಕ್ಷನ್ ಆಗಲಿ, ಹಿಂದೂ ಫಂಕ್ಷನ್ ಆಗಲಿ, ಎಲ್ಲನೂ ನಾವು ಇದೇ ರೀತಿ ಆಚರಿಸ್ತೀವಿ. ಇದು ಮಾಡೋದು ಮೇನ್ ಉದ್ದೇಶ ಏನಂದರೆ, ನಮ್ಮಲ್ಲಿ ಒಂದು ಎಲ್ಲದರಲ್ಲಿ ಒಗ್ಗಟ್ಟಿರಬೇಕು, ಭೇದ ಭಾವ ಇರಬಾರ್ದು.
ಜಗಳ ಮಾಡೋದ್ರಲ್ಲಿ ಏನು ಇರುವುದಿಲ್ಲ, ನಾವೆಲ್ಲ ಒಂದಾಗಿರಬೇಕು. ಅವ್ರು ನಮಗೆ ಅವಶ್ಯಕತೆ ಬಿದ್ದಾಗ ಒಬ್ರಿಗೊಬ್ಬರು ನಿಲ್ಲಬೇಕು ಜೊತೆಗೆ ಅಂಥೇಳಿ ಆ ಮನೋಭಾವನೆಯಿಂದ ನಮ್ಮ ಶಾಮ್ಯಾನ ಅಸೋಸಿಯೇಷನ್ದಾಗ ಇರೋದು ಎಲ್ಲರೂ ಹಾಗೇನೆ. ಅದೇ ರೀತಿ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಅಸ್ಸಲಾಮು ಅಲೈಕುಮ್. ನನ್ನ ಹೆಸರು Ejaz Ahmed Gudgeri, Shamiana association Hubli founder secretary ನಾನು. ನಾವು ಎಲ್ಲರೂ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿಸಿ ಇದೇ ಥರ ನಾವು ಈದ್ ಮಿಲಾದ್ ಹಬ್ಬ ಮತ್ತು ತುಳಜಾಭವಾನಿ ಟೆಂಪಲ್ ಒಳಗೆ ಒಂದು ಅಲ್ಲೇ ಒಂದು ಫಂಕ್ಷನ್ ಮಾಡ್ತೀವಿ. ಮತ್ತು ಕ್ರಿಸ್ಮಸ್ RGS ಒಳಗೆ ಒಂದು ಕ್ರಿಸ್ಮಸ್ ಫಂಕ್ಷನ್ ಮಾಡ್ತೀವಿ. ಎಲ್ಲ ಸರ್ವ ಧರ್ಮ ಫಂಕ್ಷನ್ಸ್ ನಾವು ಮಾಡ್ಕೊಂಡು ಬರ್ತೀವಿ. ಏನಾರ ಪ್ರಾಬ್ಲಮ್ ಬಂತಂದ್ರೆ ನಾವು ಎಲ್ಲ ಬಂದು ನಿಂದಿರ್ತೀವಿ, ಒಂದಕ್ಕೊಂದು ನಾವು ಹೆಲ್ಪ್ ಮಾಡ್ತೀವಿ. ಇದೇ ಥರ ನಾವು ಈ ಕಾಲ ಒಳಗೆ ಎಲ್ಲ ಸರ್ವ ಧರ್ಮ ಮಾಡ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಐತಿ, ಆದ್ರೆ ನಾವು ಮಾಡ್ಕೊಂಡು ಹೊಂಟೀವಿ.
ಇವತ್ತು 1500ನೇ ವರ್ಷ ಇದು. ನಮ್ಮ ನಬಿ ಪೈಗಂಬರ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇವತ್ತು ಜನ್ಮ ದಿವಸ ಇದೆ. ಈ ಸಂದೇಶ ಇವತ್ತು ಅಮನ್ ಮತ್ತು ಪೈಗಾಮ, ಪೀಸ್ ಅದು ಪೈಗಾಮ ಇದೆ. ಯಾಕಂದ್ರೆ ಅವ್ರ ಜೀವನ ಯಾವ ಥರ ಅವರು ಮಾಡ್ಕೊಂಡು ಬಂದಿದ್ದಾರೆ ತಾವು ನೋಡಿಕೊಂಡ್ರೆ, ಅವ್ರು ಬರೇ ಅಮನ್ ಪೈಗಾಮ ಮತ್ತು ಪೀಸನ್ನು ಮೆಸೇಜ್ ಮಾಡಿದ್ದಾರೆ ಎಲ್ಲ ಕಡೆ. ಆ ಮೆಸೇಜ್ ಪೀಸ್ಲಿಂದ ಎಲ್ಲ ಕಡೆ ಇಸ್ಲಾಂ ಧರ್ಮ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಸೊ ಇವತ್ತು ನಾವು ನಿಮ್ಮ ಮುಖಾಂತರ ಎಲ್ಲರಿಗೆ ಹಬ್ಬದ ಶುಭಾಶಯಗಳನ್ನು ಕೊಟ್ಟ ಮತ್ತು ಇವತ್ತು ಇಸ್ಲಾಂ ಒಂದು ಪೀಸ್ ರಿಲಿಜನ್ ಇದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀವಿ. ನಮ್ಮ ಹೆಸರು ಶಾಜಮಾನ್ ಮುಜಾಹಿದ್.